ನಕಲಿ ವೈದ್ಯರ ಹಾವಳಿ ಜನರ ಜೀವದ ಜೊತೆ ಚೆಲ್ಲಾಟ. ಹಾವೇರಿಯಲ್ಲಿ ಹೆಚ್ಚಾಗ್ತಾ ಇದೆ ನಕಲಿ ವೈದ್ಯರ ಹಾವಳಿ. ಇನ್ನು ನಕಲಿ ವೈದ್ಯರ ಹಾವಳಿಯಿಂದಾಗಿ ಜನರ ಜೀವದ ಜೊತೆ ಈ ನಕಲಿ ವೈದ್ಯರು ಚೆಲ್ಲಾಟವನ್ನ ಆಡ್ತಾ ಇದ್ದಾರೆ. ಇನ್ನು ಓದಿದ್ದು BMS, ಮಾಡ್ತಿರೋದು MBBS ಕೆಲಸ. ಜನರ ಜೀವದ ಜೊತೆ BMS Vishwanath ಚೆಲ್ಲಾಟವನ್ನ ಆಡ್ತಾ ಇದ್ದಾನೆ. ಹಾನಗಲ್ ತಾಲೂಕಿನ ಚಿಕ್ಕಂಶಿ ಹೊಸೂರಿನಲ್ಲಿ ಕ್ಲಿನಿಕ್ ಇದೆ. 5-6 ಬೆಡ್ಗಳ ಕ್ಲಿನಿಕ್ನಲ್ಲಿ ನಕಲಿ ವೈದ್ಯ ಟ್ರೀಟ್ಮೆಂಟ್ ಅನ್ನ ಕೊಡ್ತಾ ಇರುವಂತದ್ದು. ಇನ್ನು ಹಾವೇರಿಯಲ್ಲಿ ಹೆಚ್ಚಾಗ್ತಾ ಇದೆ ನಕಲಿ ವೈದ್ಯರ ಹಾವಳಿ ಅಂತಾನೆ ಹೇಳ್ಬೋದು. ಇನ್ನು ಓದಿದ್ದು BMS, ಆದ್ರೆ ಈತ MBBS ಅಂತ ಹೇಳಿ ಕೆಲಸವನ್ನ ಮಾಡ್ತಾ ಇರುವಂತದ್ದು. ವಿಶ್ವನಾಥ್ ನಕಲಿ ವೈದ್ಯ ಅಂತ ಈಗಾಗಲೇ ಜನರ ಆರೋಪ ಕೇಳಿ ಬಂದಿದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ವೀರೇಶ್, ಫೋನ್ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಎಸ್ ವೀರೇಶ್, ಇಲ್ಲಿ ನೋಡ್ತಾ ಇರ್ಬೋದು ಹಾವೇರಿ ಡಿಸ್ಟ್ರಿಕ್ಟ್ ನಲ್ಲಿ ನಕಲಿ ವೈದ್ಯರ ಹಾವಳಿ ಹೆಚ್ಚಾಗ್ತಾ ಇರುವಂತದ್ದು, ಜನರ ಜೀವದ ಜೊತೆ ಇವರು ಚೆಲ್ಲಾಟವನ್ನ ಆಡ್ತಾ ಇದ್ದಾರೆ. ಏನಿದೆ ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್?
ಅಂಕಿತಾ, ಏನು ಹಾವೇರಿ ಜಿಲ್ಲೆಯಲ್ಲಿ ಇತ್ತೀಚಿನ ದಿನಗಳಲ್ಲಿ ನಕಲಿ ವೈದ್ಯರ ಹಾವಳಿ ಕೂಡ ಹೆಚ್ಚಾಗ್ತಾ ಇದೆ. ಆದರೆ ಆ ವೈದ್ಯರಿಗೆ ಕಡಿವಾಣ ಹಾಕಲು ಸಂಬಂಧಪಟ್ಟ ಆರೋಗ್ಯ ಅಧಿಕಾರಿಗಳು ಕೂಡ ಹಿಂದೇಟು ಹಾಕುತ್ತಿದ್ದಾರೆ. ಹಾಗಾಗಿ ಯಾರು ಹೇಳೋರು ಕೇಳೋರು ಇಲ್ಲದೆ ಇರುವುದರಿಂದ MBBS ಈಗಾಗಲೇ BAMS ಓದಿಕೊಂಡವರು ಬೃಹತ್ ದೊಡ್ಡ ಹಾಸ್ಪಿಟಲ್, ಬಹು ಮಹಡಿ ಕಟ್ಟದ ಹಾಸ್ಪಿಟಲ್ ಅನ್ನ ಕಟ್ಟಿಕೊಂಡು ಸಾಕಷ್ಟು ಒಂದು 10ರಿಂದ 20 ಬೆಡ್ಗಳನ್ನ ಇಟ್ಟುಕೊಂಡು ಎಲ್ಲಾ ರೀತಿಯಾದ ನಾವು ಒಂದು MBBS ರೀತಿಯಲ್ಲಿ ಹಾಸ್ಪಿಟಲ್ ಅನ್ನ ನಡೆಸ್ತಾ ಇದ್ದಾರೆ. ಈಗಾಗಲೇ ಈ ರೀತಿಯಾದ ಒಂದು ಹಾಸ್ಪಿಟಲ್ ಕೂಡ ಹಾನಗಲ್ ತಾಲೂಕಿನ ಚಿಕ್ಕಂಸಿ ಹೊಸೂರಲ್ಲೂ ಕೂಡ ಈ ಒಂದು ಹಾಸ್ಪಿಟಲ್ ಇದೆ. ಈ ಹಾಸ್ಪಿಟಲ್ ನೋಡಿದ್ರೆ ಬಹಳ ವಿಶಾಲವಾಗಿದೆ, ಎಲ್ಲ ಸೌಲಭ್ಯವನ್ನು ಹೊಂದಿದೆ. ಆದ್ರೆ ಅಲ್ಲಿ ಇರುವಂತ ಡಾಕ್ಟರ್ ಮಾತ್ರ ನಕಲಿ ವೈದ್ಯ, ಅಂದ್ರೆ ಯಾವುದೇ ರೀತಿಯಾದಂತ MBBS ಹೆಚ್ಚಿನ ಒಂದು ಸ್ಪೆಷಲಿಸ್ಟ್ ಅಲ್ಲ, ಕಡಿಮೆ ಓದಿಕೊಂಡು ಹೆಚ್ಚಿನ ಒಂದು ಟ್ರೀಟ್ಮೆಂಟ್ ಅನ್ನ ಮಾಡ್ತಿದ್ದಾರೆ. ಜೊತೆಗೆ ಅಗದಿ ಈಗ ಏನು ರೋಗಿಗಳು ಕೂಡ ಅತಿ ಹೆಚ್ಚಿನ ಬಿಲ್ ದರವನ್ನ ನಿಗದಿ ಮಾಡ್ತಾ ಇದ್ದಾರೆ.
Okay,
ಹೀಗಾಗಿ ಅಧಿಕಾರಿಗಳು ಇದಕ್ಕೆ ಕಡಿವಾಣ ಹಾಕ್ಬೇಕು ಅಂಕಿತ.
thank you Veeresh ನಿಮ್ಮೆಲ್ಲ ಮಾಹಿತಿಗೆ.